ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ರಾಜ್ಯ ಮಟ್ಟದ ನಾಲ್ಕನೇ ವೈಜ್ಞಾನಿಕ ಸಮ್ಮೇಳನ ಬೆಂಗಳೂರಿನ ಬಾಗಲೂರಿನ ವಿ.ಜಿ.ಇಂಟರ್ ನ್ಯಾಷನಲ್ ಕಾಲೇಜು ಮೈದಾನದಲ್ಲಿ ನಡೆಸಲಾಗುತ್ತದೆ. ಇದರ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜ್ರವರು ಮಾತನಾಡಿದರು.
ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಈಗಲಿಂದ ಕಾರ್ಯಪ್ರವೃತ್ತರಾಗಬೇಕು ಅಂತ ಹೇಳಿ ಮನವಿ ಮಾಡಿಕೊಳ್ತೇವೆ. ಮತ್ತು ಜಾಹೀರಾತು, ಎಚ್ ಎನ್ ಪ್ರಶಸ್ತಿ, ಸಾಧಕ ಪ್ರಶಸ್ತಿ ಮತ್ತು ಹೇಗಿರಬೇಕು ಆ ಒಂದು ವಿಜ್ಞಾನ ಹಬ್ಬ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ನಿಮ್ಮದೇ ಆದ ಧಾಟಿಯಲ್ಲಿ ನಮ್ಮ ರಾಜ್ಯ ಕಮಿಟಿಗೆ ಕಳಿಸಿದರೆ ಅದನ್ನು ಪರಿಗಣನೆಗೆ ತಾವು ತೆಗೆದುಕೊಳ್ತಾ ತೆಗೆದುಕೊಳ್ತೀವಿ. ಇದೇ ರಾಜ್ಯ ಮಟ್ಟದ ಕಾರ್ಯಕಾರಿ ಸಮಿತಿ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಕೊಡಗಿನಲ್ಲಿ ನಡೀತಾ ಇದೆ. ಅಲ್ಲೆಲ್ಲ ತೀರ್ಮಾನವನ್ನು ಕೂಡ ಮಾಡ್ತಿದ್ವಿ. ಈ ವರ್ಷದ ಸಮ್ಮೇಳನ ಅಧ್ಯಕ್ಷರು ಮಹಿಳೆಯರೇ ಆಗಬೇಕು, ಸಾಹಿತಿ ಮತ್ತು ವೈಚಾರಿಕ ಚಿಂತಕರಾಗಬೇಕು ಅಂತ ಒಕ್ಕಲಿನಿಂದ ಈ ಸಮಿತಿ ತೀರ್ಮಾನವನ್ನು ಮಾಡಿದೆ. ಅಂತಹ ವ್ಯಕ್ತಿಯನ್ನೇ ನಾವು ಆಯ್ಕೆ ಮಾಡಿ ಸಮ್ಮೇಳನವನ್ನು ಮಾಡಲಿಕ್ಕೆ ಮುಂದಾಗ್ತಾ ಇದ್ದೇವೆ. ಎಲ್ಲ ಜಿಲ್ಲಾಧ್ಯಕ್ಷರು ಗಮನ ಹರಿಸಬೇಕು ಅಂತ ಈ ಮೂಲಕ ಪ್ರಾರ್ಥಿಸ್ಕೊಳ್ತೇವೆ. ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ವರ್ಷ ಡಿಸೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬೆಂಗಳೂರು ಉತ್ತರ ಜಿಲ್ಲೆಯ ಬಾಗಲೂರಿನ ವಿಜಯ ಕಾಲೇಜಿನ ಮೈದಾನದಲ್ಲಿ ಎರಡು ದಿನಗಳ ಕಾಲ ವಿಜ್ಞಾನದ ಹಬ್ಬ ನಡಿ ನಡೀತಾ ಇದೆ. ಆ ವಿಜ್ಞಾನದ ಹಬ್ಬದ ಪೂರ್ವವಾಗಿ ಇಡೀ ಬೆಂಗಳೂರು ಉತ್ತರ ಜಿಲ್ಲೆಯ ಎಲ್ಲ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯರು, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಜಿಲ್ಲಾ ಪರಿಷತ್ತು ಮತ್ತು ರಾಜ್ಯ ಪರಿಷತ್ನೊಂದಿಗೆ ಇವತ್ತು ಸಮಾಲೋಚನೆ ಮಾಡಿದ್ದೀವಿ. ಹೇಗೆ ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಬ್ಲೂ ಪ್ರಿಂಟನ್ನು ನಾವಿವತ್ತು ಚರ್ಚೆ ಮಾಡಿದ್ದೀವಿ. ಮುಂದಿನ ಸಭೆಯಲ್ಲಿ ಎಲ್ಲವನ್ನೂ ಕೂಡ ಸವಿಸ್ತಾರವಾಗಿ ನಿಮ್ಮ ಮುಂದೆ ಇಡಲಾಗಿದೆ. ಬನ್ನಿ, ವಿಜ್ಞಾನದ ಹಬ್ಬ ನಮ್ಮ ಹಬ್ಬ ನಮ್ಮ.
ಪೂರ್ವಭಾವಿ ಸಭೆಯಲ್ಲಿ ಉಪಾಧ್ಯಕ್ಷರಾದ ಡಾಕ್ಟರ್ ಶ್ರೀರಾಮಚಂದ್ರ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಕ್ಕ ಹನುಮಂತೇಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ವಿ ಟಿ ಸ್ವಾಮಿ, ಬೆಂಗಳೂರು ಉತ್ತರ ಶೈಕ್ಷಣಿಕ ಜಿಲ್ಲಾ ಘಟಕ ಅಧ್ಯಕ್ಷ ಸುರೇಶ್, ಗೌರವಾಧ್ಯಕ್ಷ ಲಿಂಗರಾಜು ಬಿ, ಕಾರ್ಯದರ್ಶಿ Beeregowda, B D Ravikumar, Mukhtar Ahmed, Prashanth G R, Madan B R, Suhas Subbaraju, Chennappa, C T Papegowda ಮೊದಲಾದವರು ಉಪಸ್ಥಿತರಿದ್ದರು.